ಏ ತಮ್ಮಗಳ ದೂರ ಸರ್ರಿಪ್ಪ.
ಸರ್ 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 ಮುಂದಿನ ಸರ್.
ಸರ್ರಿಪ್ಪ, ದೂರ ಸರ್ರಿ.
ಸರ್ಪ ಸರ್. ಒಂದ್ ಸೈಕಲ್ ಮೋಟ್ರ್ ತೆಗೀರಿ, ಮುಂದಿನ ಸೈಕಲ್ ಮೋಟ್ರ.
ಆ ಮುಂದಿದ್ದ ಗಾಡಿಗಳು ತೆಗೀರಪ್ಪ, ಗಾಡಿಗಳು ತೆಗೀರಿ. ಗಾಡಿ ಮೇಲೆ ಕೂತ್ರ ಜವಾಬ್ದಾರ ಕಮಿಟರ್ ಅಲ್ಲ. ನಿಮ್ಮ ನಿಮ್ಮ ಗಾಡಿ ನೀವು ಜೋಪಾನ.
ತೆಗೀರಿ, ಮುಂದಿನ ಗಾಡಿ ತೆಗೀರಿ.
ಮುಂದಿನ ಗಾಡಿ ಯಾವ ಇದ್ರು ತೆಗೀರಪ್ಪ. ಕಮಿಟಿಯವ್ರ ಹುಡುಗರ ಸರ್ದಿರಿ, ಮುಂದಿದ್ದವ್ರನ್ನ ಸರ್ದಿರಿ ಆ ಕಡೆ. ಹುಡುಗರನ್ನ ಬಿಟ್ಟು ಎಲ್ಲಾರು ದೂರ ಸರ್ರಿ. ಗಾಡಿ ಹುಕ್ಕ ತಡಿ ಕಟ್ಟಾದು ಮೈ ಮೇಲೆ ಬಂದ್ರು ಜವಾಬ್ದಾರಿ ಎಲ್ಲ ಕಮಿಟಿಯವರು. ಅದೇ ದೂರ ಚೆಂಡ.
ಸರ್ ದೂರ ಸರ್, ಮುಂದಿನ sir. Sir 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 sir.
ಸರಿ, ಮುಂದಿನವ್ರು ಸರ್ರಿಪ್ಪ ಎಲ್ಲಾರು. ಎಲ್ಲ ಎಲ್ಲ ನೀರು ಬಿದ್ದೈತೆ, ಮುಂದಿನವ್ರು ಸರ್ರಿ.
ಏನಾಯ್ತು ನೋಡ್ರ. ಸರ್, ಮಗಲಿನವ್ರು ಯಾರು ಮುಂದೆ ನಿಂದ್ರ ಬೇಡ್ರ, ಮುಂದೆ ಮಾರಿ ಆತ ಪಡೆದ್ರೆ ಗೊತ್ತಿಲ್ಲ.
ಮಗಲ್ಕಿನವ್ರು ಸರ್ರಿ, ಮಗಲ್ಕಿನವ್ರು ಸರ್ರಿ. ಫುಲ್ ತಿಂಡಿ ಬಿದ್ದೈತೆ ಗಾಡಿಗಳಿಗೆ. ಸರ್ರಿ ಮುಂದಿನವ್ರು.
ರೋಡ್ ಕಿತ್ತಾವ ಗಾಡಿ ಸರ್. ಮಗಲ್ ಯಾರು ನಿಂದ್ರ ಬೇಡ್ರ ಮುಂದ.
ಏ ತಮ್ಮಗಳ, ಏ ಇಲ್ಲಿ ಏನೈತೆ?
ಮುಂದೆ ಯಾವ ವಿಡಿಯೋ ಮಾಡ್ಕೊಳಕತ್ತ ಮುಂದೆ ನಿಂದ್ರ ಮಾರಿ ಪಡೆದ್ರೆ ಗೊತ್ತಿಲ್ಲ ಉಕ್ಕಾದ ಕಟ್ಟಾಗೆ.
ಏ ಕಮಿಟಿಯವ್ರ, ಏ ಏ ಸರ್ಸ್ರಿ
ಸರ್ ದೂರ ಸರ್.
ಮುಂದಿನವ್ರು ಸರ್ರಿ. ಸರ್ ಸರ್ ಮಗಲ್ಕಿನವ್ರು ಸರ್ರಿ, ಬೊಮ್ಮೆ ಬಿಟ್ಟು ಸರ್ರಿ ದೂರ. ಏ ಗಾಡಿ ಸೀದಾ ಮಾಡ್ಕೊರಿ.
ಸರ್ ಎಲ್ಲಿ ಬೀಳತ್ ಫೈನಲ್.
ಏ ಬೊಂಬು ಬಿಟ್ಟು ಸರ್ರಿಪ್ಪ ದೂರ, ಬೊಂಬು ಬಿಟ್ಟು ಸರ್ರಿ. ಏ ಕದಮ, ಏ ಗಾಂಧಿ ಸದ್ಯ. ಏ ಸರ್ರಿಪ್ಪ, ಗಾಡಿ ಓಡಾಡ್ದು
Sir sir
ಸರಿ, ದೂರ ಸರ್ರಿಪ್ಪ, ಗಾಡಿ ಹೋಗ್ಬಿಟ್ಟ.
sir sir. ತರಬ ತರಬ ಕರೆಕ್ಟ್ ಕರೆಕ್ಟ್ ನಿಂದ್ರಸ್ರ. ಇಬ್ಬರು ಕೇಳ, ಇಬ್ಬರು ಕೇಳ ಕಿಸಿಂದ ಹೊಡಿ. ಇಬ್ಬರು ಓಕೆ ಅಂದಾಗ ಸರ್ ಮುಂದೆ ಸರ್, ಮುಂದೆ ಸರ್.
ತಮ್ಮ ಮುಂದಿನವ್ರು ಸರಿ ಬಿಡೋಣ.
ಸರ್ ಸರ್ ಸರ್
ಕಮಿಟಿ ಅವ್ರು ಸೈಡ್ ಮಾಡ್ರಪ್ಪ ಮುಂದಿನವ್ರಿಗೆ. ಮುಂದಿನವ್ರು ಸರ್ಸ್ರಿ ಎಲ್ಲ.
sir sir. ಅವಕಾಲು ಕಟ್ಟ ಹಾಕಿಸಿಂದ ಮಾರಿ ಬಡ್ದ್ರೆ ಗೊತ್ತಿಲ್ಲ ಯಾರಿಗೆ. ಸರ್ಪ ಸರ್.
ಸರ್ರಿಪ್ಪ, ಮುಂದಿನ ಸರ್ರಿ.